ಮೊದಲನೇದಾಗಿ ನಮ್ಮ ಮುಣಬಾಗಿಲಿನ ಸಮಸ್ತ ಜನತೆಗೆ ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಶುಭಾಶಯಗಳು ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷ ಕಳೆದಿದ್ದೀವಿ ಆ ತಿಂಗಳಲ್ಲಿ ಆ ವರ್ಷದಲ್ಲಿ ಕರೋನಾ ಇರಲಿಲ್ಲ ಅದಕ್ಕೆ ಮೊದಲು ಒಂದೆರಡು ವರ್ಷ ಭಾಳ ತೊಂದರೆ ಕೊಡುತ್ತೆ ನಮಗೆ ನಾವು ಆ ಟೈಮ್ನಲ್ಲೂ ಹಗಲು ರಾತ್ರಿ ನಾವು ಓಡಾಡಿದ್ದೀವಿ ಭಯಪಟ್ಟಿಲ್ಲ ಮಾಸ್ಕ್ ಹಾಕ್ಕೊಂಡೇ ಕೆಲಸ ಮಾಡಿದ್ದೀವಿ ನಿಮ್ಗೆ ಗೊತ್ತಿದೆ ಈಗ ಮತ್ತೆ ಅದು ಶುರು ಆಗಿದೆ ಆ ತಳಿ ಸ್ವಲ್ಪ ಹುಷಾರಾಗಿದೆ ಇನ್ನೂ ಮಾಸ್ಕ್ ಕಡ್ಡಾಯ ಆಗಿಲ್ಲ ಆದರಾಗ ನೀವು ಉಪಯೋಗಿಸ್ಬೇಕು ಅದು ಅಷ್ಟೊಂದು ಆತಂಕ ಪಡುವಂಥ ಅದು ಕಾಯಿಲೆಲ್ಲ ಈಗ ಬಂದಿರೋದು ಭಯ ಪಡಬೇಡಿ ಅಂದರೆ ಮುಂಜಾಗ್ರತೆ ಕಮಲಗಳನ್ನು ಅನುಸರಿಸಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಈ ಒಂದು ಎರಡು ಸಾವಿರದ ಅಲ್ಲ ಇನ್ನೂರ ಆರನೇ ಭೀಮಾ ಗೊರಂಗಾಂವ್ ವಿಜಯೋತ್ಸವದ ಶುಭಾಶಯಗಳು ಎರಡು ಸಾವಿರದ ಅಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದಲಿತ ಮೆಕ್ಯಾನಿಕ್ ಸೀನ್ ಅವರು ಆಯೋಜನೆ ಮಾಡಿದ ಕಾರ್ಯಕ್ರಮ ನನ್ನ ಪದೇ ಪದೇ ಕರೆಯೋರು ನೀವು ಬರಬೇಕು ಅಂತ ಒಂದು ಏಳು ತಿಂಗಳಿಂದ ಎಲೆಕ್ಷನ್ ಆದಾಗಿಂದ ಕರೀತಾ ಇದ್ರು ನಾನು ಒಂದು ಆರು ತಿಂಗಳು ಬರಬಾರ್ದು ಅಂತ ಅಂದ್ಕೊಂಡು ಪಬ್ಲಿಕ್ ಫಂಕ್ಷನ್ಗೆ ಅಂತ ಆರು ತಿಂಗಳು ಆದರೆ ಏಳನೇ ತಿಂಗಳಿಗೆ ಬಂದಿದ್ದೀನಿ ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಕೋಲಾರಕ್ಕೆ ಬಂದಿದ್ದೆ ಏನಾದರೂ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಬಂದಿದ್ದೆ ಅಲ್ಲಿ ಬೆಟ್ಟದ ಮೇಲೆ ನಮೀಗಲ್ಲ ಆದಿಮ ಕಾರ್ಯಕ್ರಮ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು ಮಾದೇವಪ್ಪನವರು ಬೈತಿ ಸುರೇಶ್ ಅವರು ಎಲ್ಲ ಮಂತ್ರಿಗಳು ಆಮೇಲೆ ಇನ್ನೊಬ್ಬರು ಸುಧಾಕರ್ ಎಂ ಸಿ ಸುಧಾಕರ್ ಸುಧಾಕರ್ ಅವರು ನಮ್ಮ ಕುತ್ತೂರು ಮಂಜಣ್ಣವರು ಬಂಗಾರಪೇಟೆ ಎಮ್ ಎಲ್ ಎ ಅವರು ಮಾಲೂರು ಎಮ್ ಎಲ್ ಎ ಅವರು ನಮ್ಮ ಎಮ್ ಎಲ್ ಸಿ ಅನಿಲ್ ಅವರು ಎಲ್ಲರೂ ಬಂದಿದ್ದರು ಭಾಳ ಚೆನ್ನಾಗಿತ್ತು ಕಾರ್ಯಕ್ರಮ ಮೂರು ನಾಲ್ಕು ಗಂಟೆ ಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕೇಳಿ ಎಲ್ಲ ಆನಂದ ಪಟ್ಟರು ಮುಖ್ಯಮಂತ್ರಿಗಳು ಅವರೆಲ್ಲ ಭಾಷಣ ಚೆನ್ನಾಗಿ ಮಾಡಿದ ಸಾಯಂ ಇವತ್ತು ನನಗೆ ಒಂದು ಇಷ್ಟ ಏನಂದ್ರೆ ನಮ್ಮ ನಮ್ಮ ಜನಾಂಗದವ್ರು ಆಡ್ತಾರಲ್ಲ ಅದಕ್ಕೆ ಇಲ್ಲ ಹಾಡುಗಳು ಬಹಳ ಇಷ್ಟ ನನಗೆ ಕೇಳ್ಬೇಕು ಅಂತ ಮೊನ್ನೆ ಒತ್ತಾಯದ ಮೇಲೆಗೆ ಒಂದು ಆಡಾಡಿದ್ರು ನಮ್ಮ ಶಿವಕುಮಾರಲ್ಲಿ ಶಿವರಾಜು ಶಿವರಾಜ್ ಹಳ್ಳಿ ಶಿವಪ್ರಸಾದ್ ಎಲ್ಲ ಮಾಯಾ ಎಲ್ಲ ಮಾಯಾ ನೀವು ಮಾಯಾ ಅದ್ ನಾನು ಕಲ್ತ್ಬಿಟ್ಟು ಆಡೋಣ ಅಂತಿದ್ದೀನಿ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ನನಗೆ ಸ್ವಲ್ಪ ಕಲಿಸ್ಬೇಕು ನಮ್ಮ ಮದ್ದೇರಿ ಅಲ್ಲ ಇವರು ಜಗದೀಶ್ ಸತೀಶ್ ಇವರೆಲ್ಲ ಜನಪದ ಜಗದೀಶ್ ಅವರ ನಮ್ಮ ಕೋಲಾಲೆ ಸತೀಶ್ ಅವರು ಇವರಿಬ್ರು ಜೋಡಿ ಮಹಾನ್ ಜೋಡಿ ಎಸ್ ವಿ ಬಾಲಸುಬ್ರಹ್ಮ ಗಂಡಸಾಲ ಇದ್ದಂಗೆ ಅವರಿಬ್ರು ಹಾಡುಗಳು ಆಡೋದ್ರಲ್ಲಿ ನಂಗೆ ಭಾಳ ಇಷ್ಟ ಆಯಿತು ಇವತ್ತು ರಾಮಚಂದ್ರ ಇದ್ದಾರೆ ವೇದಿಕೆ ಮೇಲೆ ಅವರು ಇದ್ದಾರೆ ನಮ್ಮ ಬಾಲು ಇದ್ದಾರೆ ಆಮೇಲೆ ನಮ್ಮ ಆರ್ ಕೆ ಮೇಷ್ಟ್ ಇದ್ದಾರೆ ರಾಜೇಂದ್ರ ಅವರು ಆಚಾರಿ ಆಮೇಲೆ ನಮ್ಮ ಪ್ರಕಾಶ್ ಗಡ್ಡೂರ್ ಪ್ರಕಾಶ್ ಅವರು ಚಿನ್ನಪ್ಪನವರು ಅಂಬಲಿಕಲ್ ಅವರು ನಮ್ಮ ಬೇವಳ್ಳಿ ಮೂರ್ತಿಯವರು ಇನ್ನೂ ಅನೇಕರು ಯಾರು ಹೆಸ್ರು ಬಿಟ್ಟಿದ್ದಾರೆ ಅನ್ಯತೆ ಭಾವಿಸಬೇಡಿ ಅದಿಷ್ಟೆಲ್ಲ ಹೇಳ್ತೀನಲ್ಲ ನಾನು ಹಾಂ ಅದು ಎಲ್ಲ ಹೆಸರು ಚೆನ್ನಾಗಿ ಗೊತ್ತು ನನಗೆ ಯಾಕೆಂದರೆ ಮೂಲೆ ಮೂಲೆ ತಿರುಗಿದ್ದೀನಿ ನನಗೆ ಯಾರು ನನಗೆ ನನ್ನ ಅಭಿಮಾನಿಗಳಿದ್ದಾರೆ ಅನ್ನೋದು ಭಾಳ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಎಲ್ಲ ಫಿಲ್ಟ್ರ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಈಗ ಅಭಿಮಾನದಿಂದ ಕರೆದಿದ್ದಕ್ಕೆ ನಾನು ಬಂದಿದ್ದಿಲ್ಲ ನಿಮ್ಮ ಅಭಿಮಾನಕ್ಕೆ ಒಂದು ಬೆಲೆ ಕೊಟ್ಟು ಕರೆದಿದ್ದೀನಿ ಅದು ಹೊಸ ವರ್ಷದಲ್ಲಿ ಇವತ್ತು ಮನೆ ಹತ್ರ ಎಷ್ಟೋ ಜನ ಬೆಂಗಳೂರಲ್ಲಿ ಬಂದು ವಾಪಸ್ ಹೋಗಿದ್ದಾರೆ ವಿಶ್ ಮಾಡೋಕೆ ನಾನು ಸಿಕ್ಕಿಲ್ಲ ಯಾರಿಗೂ ಇಲ್ಲಿ ಮೆಕ್ಯಾನಿಕ್ ಕರೆದ್ರಿಂದ ಅದು ನಮ್ಮ ಜನಾಂಗದ ಒಂದು ಇದು ಅದು ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮ ಅಂತೇಳಿ ನಾನು ಇಲ್ಲಿ ಬಂದಿದ್ದೀನಿ ನಮ್ಮ ಜನಾಂಗ ಕಾರ್ಯಕ್ರಮ ಅಂತ ನಾನು ಗಂಟಾ ಘೋಷವಾಗಿ ಹೇಳ್ತೀನಿ ಎಲ್ಲ ವೇದಿಕೆಯಲ್ಲಿ ಹೇಳ್ತೀನಿ ನಮ್ಮ ಜನಾಂಗಕ್ಕೆ ಏನೇ ಇದ್ರೂ ಆದ್ಯತೆ ಕೊಡಲೇಬೇಕು ಯಾಕಂದ್ರೆ ನಾನು ಅಂಬೇಡ್ಕರ್ ಇಂದ ಒಂದು ಸಂವಿಧಾನದಿಂದ ನಾನು ಆ ಸವಲತ್ತುಗಳನ್ನ ಪಡೆದು ಆ ಫಲಾನುಭವಿ ಆಗಿ ನಾನು ಈ ಮಟ್ಟಕ್ಕೆ ಬಂದಿರೋದು ಇನ್ನ ನಾನೆಲ್ಲಿ ಹಿಂಗಾಗ್ತಾ ಇದೆ ನಾನು ಇಂಜಿನಿಯರ್ ಹಾಕಾಗ್ತಾ ಇಲ್ಲ ಎಮ್ ಎಲ್ ಎ ಹಾಕಿ ಮಿನಿಸ್ಟರ್ ಹಾಕಾಗ್ತಾ ಇಲ್ಲ ಎಲ್ರೂ ಅಷ್ಟೇನೆ ಸಂವಿಧಾನ ಇದೆಯಲ್ಲ ಇದನ್ನ ಉಪಯೋಗಿಸ್ಕೋಬೇಕು ಆಮೇಲೆ ಎಷ್ಟು ದಿವಸ ನಮ್ಮ ಮೀಸಲಾತಿ ಇರುತ್ತೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ನಮ್ಮ ಇರಲಿ ಇರಷ್ಟು ದಿವಸ ಸಂವಿಧಾನ ಬಳಸ್ಕೊಂಡು ಮೀಸಲಾತಿಯನ್ನು ಉಪಯೋಗಿಸಿಕೊಂಡು ನೀವು ಎಜುಕೇಶನ್ ಮುಂದೆ ಬರಬಹುದು ಇಲ್ಲ ರಾಜಕೀಯವಾಗಿ ಮುಂದೆ ಬರಬಹುದು ನೀವು ಸುಮ್ಮನೆ ಇದ್ರೆ ಏನಾಗಲ್ಲ ನಾವು ಪ್ರಯತ್ನ ಮಾಡಬೇಕು ಎಲ್ಲರೂ ಅವರೇ ಕೊಡ್ತಾರೆ ಅಂಬೇಡ್ಕರ್ ರೆಡಿ ಮಾಡಿ ಇಟ್ಟಿದ್ದಾರೆ ಅಂತಲ್ಲ ಪ್ರಯತ್ನ ಮಾಡಬೇಕು ಚೆನ್ನಾಗಿ ಓದಿ ಎಲ್ಲ ರಂಗದಲ್ಲೂ ನೀವು ಮುಂದೆ ಬರಬೇಕು ಈಗ ಅಶ್ಪುಶ ಅನ್ನೋರು ಪಟ್ಟಣಗಳಲ್ಲಿ ಇಲ್ಲ ಹೆಚ್ಚಿಗೆ ಇದೆ ಬಟ್ ಹಳ್ಳಿಗಾಡಲ್ಲಿ ಇನ್ನೂ ಅದು ಹೋಗಲಾಗ ಹೋಗಿಲ್ಲ ಅಂದ್ರೆ ಅದು ಹೋಗೋದ್ ಮೊದಲನೇ ಮೀಸಲಾತಿನ ತೆಗೆಯುವಂತ ನಡೀತಾ ಇದೆ ಅಲ್ಲಿ ದಿಲ್ಲಿ ಅದಕ್ಕೆ ಆಸ್ವಾದ ಕೊಡುವಾಗ ದೊಡ್ಡ ಉಗ್ರ ಹೋರಾಟ ಮಾಡಬೇಕು ಏನಾದ್ರೂ ತೊಂದರೆ ಆದರೆ ಉಗ್ರ ಹೋರಾಟ ರೆಡಿ ಬೀದಿಗಿಳಿದೀನಿ ನಮ್ಮಲ್ಲಿ ಎಲ್ಲರಿಗೂ ಅಷ್ಟೇ ಎಲ್ಲ ಎಮ್ ಎಲ್ ಪಿಗಳಿಗೆಲ್ಲ ನಾನೇ ಹೇಳಿ ಮಾಡಿಸಿ ಉಗ್ರ ಹೋರಾಟ ಮಾಡೋಣ ಆ ಕಾಲ ಬರಲ್ಲ ಅಂದ್ಕೊಂಡಿ ಬಂದಾಗ ಮಾತ್ರ ರೆಡಿ ಇರಿ ಪ್ರಾಣ ತ್ಯಾಗ ಮಾಡೋದು ಸರಿ ಎರಡು ಸಾವಿರದ ಎಂಟುನೂರ ಹದಿನೆಂಟರಲ್ಲಿ ಈಗ ನಮ್ಮ ಭೀಮಾ ನದಿ ತೀರದಲ್ಲಿ ಗೊರೆಗಾಂವ್ ಅನ್ನೋ ಜಾಗದಲ್ಲಿ ಮೇಲೆ ಯುದ್ಧ ಮಾಡಿ ನಮ್ಮ ದಲಿತ ಜನಾಂಗದವರು ಗೆದ್ದಿದ್ದಾರೆ ಕರೆದಿದ್ದಾರೆ ಅಂದ್ರೆ ಅಷ್ಟು ಗಟ್ಟಿ ಐನೂರು ಜನ ಇಲ್ಲಿ ಇಪ್ಪತ್ತೆಂಟು ಸಾವಿರ ಜನ ಇಲ್ಲಿ ಅಂದ್ರೆ ನಮ್ಮ ಅವರು ನಮ್ಮ ದಲಿತರು ಎಷ್ಟು ಸ್ಟ್ರಾಂಗ್ ಅನ್ನೋದನ್ನ ಎಂತ ಸೋಲ್ಜರ್ಸ್ ಅನ್ನೋದನ್ನ ಎಂತ ಯೋಧರು ಅನ್ನೋದನ್ನ ಅದನ್ನು ತೋರಿಸಿದ್ದಾರೆ ಆ ಒಂದು ವಿಜಯೋತ್ಸವ ಇವತ್ತು ನಾವು ಆಚರಿಸ್ತಾ ಇದ್ದೀವಿ ನೀವೆಲ್ಲ ಬೊರಗಾಂನಲ್ಲಿ ಮಾಡಿದಂಥ ಈ ಒಂದು ಆ ಥರ ಯೋಧರಾಗಬೇಕು ಪ್ರತಿಯೊಂದಕ್ಕೂ ನೀವು ನಿಂತ್ಕೋಬೇಕು ಕಚೇರಿಯಿಂದ ಅದು ನೀವು ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಈಗ ಈ ನಮ್ಮ ಅಂಬೇಡ್ಕರ್ ನಗರದಲ್ಲಿ ನಮ್ಮ ಮೆಕ್ಯಾನಿಕ್ಸ್ ಭಾಳ ಪ್ರಯತ್ನ ಮಾಡೋದು ಸೈಟ್ಗಳ ಕೊಡಬೇಕು ಅಂತ ನಾನೆಲ್ಲ ಮಾಡಿ ಅದು ರಾಜೀವ್ ಗಾಂಧಿ ಹೌಸಿಂಗ್ ಅಸೋಸಿಯೇಷನ್ ಕಳಿಸಿದೆ ಕಂಪ್ಯೂಟರ್ ಫೀಟ್ ಮಾಡಿ ಅದ್ಯಾಕೆ ಇನ್ನೂ ಆಗಲಿಲ್ಲ ನಾನು ನಮ್ಮ ಎಮ್ ಎಲ್ ಎ ನಿಮ್ಮ ಎಮ್ ಎಲ್ ಎ ಸಮೃದ್ಧಿ ಮಂಜುನಾಥ ನಾನೇ ಸ್ವತಃ ಮಾತಾಡ್ತೀನಿ ನೋಡಪ್ಪ ನಿನ್ನ ಕಾಲಾವಧಿ ಇದೆ ನೀನು ಎಮ್ ಎಲ್ ಎ ಆಗಿದ್ಯಾ ನಮ್ಮ ಜನಗಳ ಓಟಿಂದ ನೀನು ಗೆದ್ದಿದ್ಯಾ ಅದ್ರಲ್ಲಿ ಅನುಮಾನ ಇಲ್ಲ ಅಷ್ಟು ಓಟ್ ಬರ್ಬೇಕಂದ್ರೆ ನಮ್ಮ ಜನಗಳೆಲ್ಲ ಓಟ್ ಹಾಕಿದ್ದಾರೆ ಅವ್ರಿಗೆ ನೀನು ಅಲ್ಲಿ ಸೈಟಲ್ಲಿ ಹಂಚ್ ಕೊಟ್ಬಿಡ್ಬೇಕು ನಿನ್ನ ಜವಾಬ್ದಾರಿ ಅದು ಅಂತ ನಾನು ಸಮೃದ್ಧಿ ಮಂಜುನಾಥ್ ಅವರಿಗೆ ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ಅವ್ರಿಗೆ ಪರ್ಸನಲ್ ಆಗಿ ನಾನು ಭೇಟಿ ಮಾಡಿ ಹೇಳ್ತೀನಿ ಅದು ಆಗಲೇಬೇಕು ನನ್ನ ಕನಸು ಅದು ಅದು ನನ್ನ ಕನಸು ಭಾಳ ಒದ್ದಾಡಿದ್ದೀವಿ ಮೆಕ್ಯಾನಿಕ್ಸಿನ ಅದೇ ಅಲ್ಲಿ ರಸ್ತೆ ಇರಲಿಲ್ಲ ಅಲ್ಲಿ ನೀರು ನೀರಿಲ್ಲ ವಿದ್ಯುಚ್ಛಕ್ತಿ ಪ್ರಭಾವ ಇತ್ತು ಅಭಾವ ಇತ್ತು ಎಲ್ಲ ಮಾಡಿದ್ನಲ್ಲ ನಮ್ಮ ಮೆಕ್ಯಾನಿಕ್ ಕೇಳಿ ಏನಪ್ಪ ಮೆಕ್ಯಾನಿಕ್ ಸ್ಮಶಾನ ಎಲ್ಲ ಮಾಡಿಕೊಂಡಿದ್ದೀನಿ ಅದೇ ತರ ಎಲ್ಲೆಲ್ಲಿ ನಮ್ಮ ತೊಂದರೆ ಇದೆ ಎಲ್ಲೆಲ್ಲಿ ಸ್ಮಶಾನಗಳಿಲ್ಲ ತಹಸೀಲ್ದಾರ್ ಎಲ್ಲ ಮಾಡಿದ ಇಲ್ಲ ಅದು ಬಿಟ್ಟಿದ್ರು ಸಹ ಈಗಲೂ ಅಷ್ಟೇ ನಾನು ಮಾಜಿ ಮಂತ್ರಿ ಮಾಜಿ ಎಂ ಎಲ್ ಎ ಈ ಜಗದಲ್ಲಿ ಆಮೇಲೆ ನಮ್ದೇ ಕಾಂಗ್ರೆಸ್ ಗೌರ್ಮೆಂಟ್ ರೂಲಿಂಗ್ ಇರೋದ್ರಿಂದ ನಮ್ದು ನಡೆಯುತ್ತೆ ನಾನು ಮಾತಾಡ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನೇ ತೊಂದರೆ ಅದನ್ನ ಬನ್ನಿ ಎಮ್ ಎಲ್ ಎರ ಹೋಗಿ ಆಗಿಲ್ಲ ನನ್ನ ಹತ್ರನೂ ಬನ್ನಿ ನಾನು ಕೆಳಗೆಲ್ಲಾದ್ರೂ ಸಹಾಯ ನಾನು ಮಾಡ್ತೀನಿ ನಿಮ್ಮ ಕಷ್ಟ ಸುಖಗಳಿಗೆ ನಿಮ್ಮ ನೋವು ನೋಲಿವಿಗೆ ನಾನು ಇದ್ದೇ ಇರ್ತೀನಿ ಅಂತ ಹೇಳ್ತಾ ಇನ್ನೇನಾದರೂ ಏನೋ ತೊಂದರೆಗಳಿದ್ರೆ ಯಾವುದೇ ಇದ್ರೆ ಇಂದ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮಲ್ಲಿ ದರ್ಜೆ ದೌರ್ಜನ್ಯ ಮಾಡ್ತಾರೆ ಅಂತ ಕೇಸಿಗೆ ತಗೊಂಡ್ಬನ್ನಿ ನಾನು ಯಾರು ಮಾತಾಡ್ತೀನಿ ಯಾಕಂದ್ರೆ ವಿನಾಕಾರಣ ನಮ್ಮವ್ರ ಮೇಲೆ ದೌರ್ಜನ್ಯಗಳು ಜಾಸ್ತಿ ಹಳ್ಳಿಗಳಲ್ಲಿ ಆಗಬಾರ್ದು ಈಗ ಕಡಿಮೆ ಆಗಿದೆ ನಾನು ಇದ್ದಾಗಂತೂ ಮಾಡಕ್ಕೆ ಯಾರು ಬಿಡ್ತಾ ಇರಲಿಲ್ಲ ಪೊಲೀಸ್ ಹೇಳಿದ್ರು ಹಂಗೇನಾದ್ರೆ ಒದ್ದು ಒಳಗಡೆ ಹಾಕಿ ಅಂತ ಆಗಬಾರ್ದು ಆಮೇಲೆ ಇದು ಅನ್ಟೀಚಬಿಲ್ ಕೇಸ್ ಇದೆಯಲ್ಲ ಅಟ್ರಾಸಿಟಿ ಕೇಸು ಅದು ಹಾಕ್ಲೇಬಾರ್ದು ನಾನು ಗಮನಕ್ಕೆ ತರದೆ ಅಂತ ಅದನ್ನು ಅಷ್ಟೇ ನಾವು ದುರುಪಯೋಗ ಪಡಿಸ್ಕೊಂಡಿಲ್ಲ ನಿಮ್ ಗೊತ್ತಿದೆ ಅಲ್ವಾ ಎಲ್ಲ ನಿಮ್ಗೆ ಗೊತ್ತಿದೆ ಆ ನಾನು ಐದು ವರ್ಷ ಆಡಳಿತ ಮಾಡಿದ್ದೀನಿ ನಿಮ್ ಸಹಕಾರ ಸಹಾಯ ನಮ್ಮ ಜನಾಂಗ ಸರ್ಕಾರ ಎಲ್ಲಾ ಜನಾಂಗದ ಸಹಕಾರ ನನಗಿತ್ತು ಇಲ್ಲ ಅಂತಲ್ಲ ಅದರಲ್ಲೂ ನನ್ನ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ನೀವು ನಾನು ಇವರು ಬಿಟ್ಟೋದ್ರೂ ನನ್ನ ಇಟ್ಕೊಂಡಿದ್ರಲ್ಲ ಈ ಪ್ರೀತಿ ವಿಶ್ವಾಸ ಆದಿಕ್ ನಾನು ಬಹಳ ಅಭಾರಿ ಆಗಿದ್ದೀನಿ ನಮ್ಮವರು ನಮ್ಮ ಜನಾಂಗ ದೊಡ್ಡ ಪ್ರತಿಯೊಬ್ಬರು ನಮ್ಮ ಜನ ಎಲ್ಲ ಮಾತಾಡ್ತಾರೆ ಎಲ್ಲ ಲೀಡರ್ಗಳು ನನ್ಗೆ ಮಾತಾಡ್ತಾ ಇರ್ತಾರೆ ಮೊದಲು ಮಾತಾಡೋದಕ್ಕಿಂತಲೂ ಈಗ ನಾನು ಇವರು ಬಿಟ್ಟೋದ್ಮೇಲೆ ಎಲೆಕ್ಷನ್ ನಿಲ್ದೇ ಕಾರಣದಿಂದ ಅಲ್ಲಿ ಏನೋ ಆಯಿತು ಈಗ ಜಾಸ್ತಿ ಜನ ನನ್ನ ಮಾತಾಡೋದು ಚೆನ್ನಾಗಿದ್ದೀರ ಸರ್ ಬಾವುಂಡರ ಹೊಸ್ತಾರ ಒಚೆ ಮೀರೆ ಮೀರಿ ಉಂಡಾಳ್ ಸುಂಡೆ ಹಿಂಗೆಲ್ಲ ಮಾತಾಡ್ತಾರೆ ಆಯಾ ಹೊಸ ಹೊಸ ಟೈಮ್ ರೀತಿನಿ ಹೇಳಿದೀನಿ ಹೇಳ್ತೀನಿ ಎರಡು ಉಚೆ ಕೇಳಿ ಅದ ಬಾಂಗೆ ಟೈಮ್ ರವ

ಅದರಲ್ಲಿ ದಲಿತರು ಕಟ್ಟಪ್ಪ ಇವರೆಲ್ಲ ದಲಿತರು ಕಟ್ಟಪ್ಪ ಇದೆ ಬಾಹುಬಲಿ ದಲಿತನಾಗಿರೋನ್ ಕಟ್ಟಪ್ಪ ಯಾವ್ದೋ ಒಂದು ಸ್ಟೋರಿಯಲ್ಲಿ ಅದನ್ನ ತಗೊಂಬಂದು ಈ ಬಾಹುಬಲಿಗೆ ಹಾಕೊಂಡ್ಬಿಟ್ಟು ಕಟ್ಟಪ್ಪನ ನಮ್ಮನವನು ಕಟ್ಟಪ್ಪ ನಮ್ಮನು ಅವನು ಬಾಹುಬಲಿಗಿಂತ ಗಟ್ಟಿಗಂತೆ ಆದ್ರೆ ಹೀರೋ ಹೀರೋನೇ ಪ್ರಭಾಸು ಅರ್ಥ ಆಯ್ತಾ ಮಗದಿರೋ ಕಾಲ ಬರೋ ಅವನು ನಮ್ಮವನೇ ದಲಿತ ಇವೆಲ್ಲ ತಿಳ್ಕೋಕೆ ಎಷ್ಟು ನಾವು ನಮ್ಮವ್ರು ಎಷ್ಟು ಸ್ಟ್ರಾಂಗ್ ಅಂತ ನಾವು ಮನ್ಸು ಮಾಡಿದ್ರೆ ಒಂದು ದೊಡ್ಡ ಸೈನ್ಯನೇ ಕಟ್ಬೋದು ಯಾರು ಬೇಕಾದ್ರೆ ಎದುರಿಸ್ಬೋದು ಅಂದರೆ ಒಳ್ಳೆಯದಕ್ಕೆ ಸುಮ್ಮನೆ ದೌರ್ಜನ್ಯ ಮಾಡೋಕ್ಕಲ್ಲ ಒಳ್ಳೆಕ್ಕೆ ನಮ್ಗೇನೋ ತೊಂದರೆಗಳಾದಾಗ ನಾವೆಲ್ಲ ಬೀದಿಗೆ ಇಳಿಬೇಕು ನಾವು ಹೋರಾಟ ಮಾಡಬೇಕು ಅಂಬೇಡ್ಕರ್ ಹೋರಾಟ ಮಾಡಿಲ್ಲ ಅಂದರೆ ಇಲ್ಲಿ ನಾವು ಇಲ್ಲಿ ಇರ್ತಾ ಇಲ್ಲ ಯಾರು ಇರ್ತಾ ಇಲ್ಲ ಈ ಪೊಸಿಷನಲ್ಲಿ ಯಾರು ಇರ್ತಾ ಇಲ್ಲ ಈ ತೊಗೊಳ್ಳಿ ನಮ್ಮೂರೆಲ್ಲ ಎಲ್ಲ ಈ ಸ್ಟೇಜ್ ಮೇಲೆ ಇರೋದೆಲ್ಲ ನಮ್ಗೆ ಗೊತ್ತಿದ್ದಂಗೆ ಎಲ್ಲ ವಿದ್ಯಾವಂತರೇ ಎಲ್ಲ ಒಳ್ಳೆ ವಿದ್ಯಾ ಬುದ್ಧಿ ಎಲ್ಲ ಕಲ್ತಿರೋ ಪ್ರಪಂಚ ಜ್ಞಾನ ಇದೆ ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದಾರೆ ನಮ್ಮವ್ರು ಯಾರೇ ಆಗ್ಬೋದು ಆದರೆ ನಮ್ಗೊಂದು ಆಸೆ ಅಂದ್ರೆ ಇಲ್ಲಿ ನಮ್ಮ ಜನಾಂಗದ ಐವತ್ತು ಸಾವಿರ ಜನ ಜನಸಂಖ್ಯೆ ಇದು ಇದೆ ಅದು ಬಹಳ ಖುಷಿ ನನಗೆ ಇಷ್ಟು ಜನ ಇದ್ಕೊಂಡು ನನ್ನೊಂದು ಗಲಾಟ ಗದ್ದಲ ಇಲ್ಲ ನೋಡ್ಕೊತಾರೆ ಮುಂದೆ ಏನು ತೊಂದರೆ ಆಗ್ಬೋದು ನಮ್ಮವರು ಅನುಕೂಲವಾಗಿರಬೇಕು ಎಲ್ಲ ಸವಲತ್ತುಗಳು ಪಡ್ಕೊಳ್ಳಿ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಅನೇಕ ಯೋಜನೆಗಳು ಬಂದಿದೆ ಈಗ ಶಕ್ತಿ ಯೋಜನೆ ಇರ್ಬೋದು ಆಮೇಲೆ ನಮ್ಮ ಹೆಣ್ಮಕ್ಕಳಿಗೆ ಮೂರು ಸಾವಿರ ಕೊಡ್ತಾರಲ್ಲ ಎರಡು ಸಾವಿರ ಅದು ಆಮೇಲೆ ಅನ್ಎಜುಕೇಟೆಡ್ ಅಲ್ಲ ಎಜುಕೇಟೆಡ್ ಎಂಪ್ಲಾಯಿ ಅನ್ಎಂಪ್ಲಾಯಿ ಅನ್ಎಂಪ್ಲಾಯೀಸ್ ಯೂತ್ಗೆ ಮೂರು ಸಾವಿರ ಇವನಿವಿ ಆಮೇಲೆ ಒಂದೂವರೆ ಸಾವಿರ ಡಿಪ್ಲೊಮಾ ಓಟಸ್ಗೆ ಇವೆಲ್ಲ ನೀವು ಪಡ್ಕೋಬೇಕು ಅದೇ ಶಕ್ತಿ ಯೋಜನೆ ಬಹು ಸಂಚಾರ ಸೊ ಇವೆಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ಬೇಕು ಅಂತ ಹೇಳ್ತಾ ಆಮೇಲೆ ನನ್ನಿಂದ ಏನಾದರೂ ನೀವು ಸಹಾಯ ಬಯಸಿದ್ರೆ ಯಾವುದೇ ರೀತಿಯಲ್ಲಿ ಇರ್ಬೋದು ಏನೇ ಕಷ್ಟಗಳು ಬಂದಾಗ ನಾನು ಫೋನ್ ನಂಬರ್ ಇಟ್ಕೊಳ್ಳಿ ಯಾರ ಯಾರು ಬೇಕಾದ್ರು ಇಪ್ಪತ್ನಾಲ್ಕು ಗಂಟೆ ಮಾತಾಡಬಹುದು ನಾನು ಮಾತಾಡ್ತೀನಿ ನಿಮ್ಮ ಕಷ್ಟಗಳು ನಾನು ಸ್ಪಂದಿಸ್ತೀನಿ ಮೊದಲು ನಾವು ನಮ್ಮ ಜನಾಂಗದ ಯೋಗಕ್ಷೇಮ ಯಾಕಂದ್ರೆ ಹಿಂದುಳಿದಾರೆ ನಾವು ಮುಂದೆ ಬರೋದೇ ನಮ್ಮ ಧ್ಯೇಯ ಏನೆಲ್ಲ ಬೇಕು ಸಹಾಯ ನಾನು ಮಾಡ್ತೀನಿ ಆಮೇಲೆ ಮುಂದಿನ ಕಾರ್ಯಕ್ರಮಗಳು ಏನಾದರೂ ಈ ತರ ಇದ್ದಾಗ ಮುಖ್ಯವಾದ ಕಾರ್ಯಕ್ರಮಗಳನ್ನ ನಮ್ಮ ಮುಖಂಡರು ಕೇಳ್ಕೊಂಡು ಇಷ್ಟ ನೀವು ಕರೀರಿ ನಾನು ಫ್ರೀ ಆಗಿದ್ದಾಗ ನಿಜವಾಗ್ಲೂ ಬರ್ತೀನಿ ನಾನು ಬಹಳ ಸಂತೋಷ ಬಂದು ಇಂಥ ಕಾರ್ಯಕ್ರಮಗಳು ಭಾಗವಹಿಸೋದು ಇದೇ ಕಾರ್ಯಕ್ರಮ ಎರಡು ವರ್ಷದ ಮುಂದೆ ಡಿ ವಿ ಜಿ ಇದರಲ್ಲಿ ನಾನು ಮಾತಾಡಿದ್ದೆ ಗಡಿ ಭವನದಲ್ಲಿ ಇದು ಎರಡನೇ ಸೈಡ್ ನಾನು ಬಂದಿರೋದು ಮುಂದಿನ ದಿನಗಳಲ್ಲಿ ಯಾವುದೇ ಯೋಜನೆಗಳಿರಲಿ ಅದನ್ನ ಜಾರಿಗೆ ತರುವಂತ ಸರ್ಕಾರದ ಕರ್ತವ್ಯ ಹೆಂಗೇನೋ ಆ ಥರ ಕಾರ್ಯಕ್ರಮಗಳ ಅಟೆಂಡ್ ಆಗೋದು ನನ್ನ ಕರ್ತವ್ಯ ನಾನು ಬರ್ತೀನಿ ಅಂತ ಹೇಳ್ತಾ ನಿಮ್ಗೆ ಮಾತು ಕೊಟ್ಟೆ ನಾನು ನನ್ನ ಮಾತು ಮುಗಿಸ್ತೀನಿ ಈ ದೇವರಿಗೆ ಒಂದು ಹುಷಾರು ಶುಭಾಶಯಗಳನ್ನ ಮತ್ತೆ ಕೋರ್ತಾ ನಾನು ಮಾತು ಮುಗಿಸ್ತೀನಿ ಜೈ ಭೀಮ್ ಜೈ ಭೀಮ್ ಜೈ ಭೀಮ್